ಶ್ರೀ ಗುರು ಕೊಟ್ಟೂರೇಶ್ವರನಲ್ಲಿ ಪಡಮಟ್ಟು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮ ನೆಚ್ಚಿನ ನಾಯಕರು, ಈ ಒಂದು ರಾಜ್ಯದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಂಘದ ಚುಕ್ಕಾಣಿ ಹಿಡಿದಿರುವಂತಹ ಎರಡನೇ ಬಾರಿಗೆ ಅದ್ವಿತೀಯ ಗೆಲುವಿನೊಂದಿಗೆ ಚುಕ್ಕಾಣಿ ಹಿಡಿದಿರುವಂತಹ ಶ್ರೀಯುತ ಷಡಾಕ್ಷರಿಯವರೇ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮ ರಾಜ್ಯ ಖಜಾಂಚಿಗಳಾಗಿರುವಂತಹ ಶ್ರೀಯುತ ಶಿವರುದ್ರ ಸರ್ ಶಿವರುದ್ರಪ್ಪ ಸರ್ ಅವರೇ, ಹಾಗೂ ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿರುವಂತಹ ಶ್ರೀಯುತ ಗಿರಿಗೌಡ ಸರ್ ಅವರೇ, ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಎಸ್ ಬಸವರಾಜ್ ಸರ್ ಅವರೇ, ಕಾರ್ಯಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಎಂ ಬಳ್ಳಾರಿ ಸರ್ ಅವರೇ, ಹಾಗೂ ನಮ್ಮ ಕೊಟ್ಟೂರು ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಗೌಡ ಅವರೇ, ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನನ್ನ ಕೊಟ್ಟೂರು ತಾಲೂಕಿನ ತಹಶೀಲ್ದಾರ್ ತಹಶೀಲ್ದಾರ್ ಅವರೇ, ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳವರೇ, ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಆಗಿರುವಂತಹ ಎಲ್ಲ ಜಿಲ್ಲಾಧ್ಯಕ್ಷರುಗಳೇ, ತಾಲೂಕು ಅಧ್ಯಕ್ಷರುಗಳೇ, ವೇದಿಕೆ ಮೇಲೆ ಆಸ ಆಸೀನರಾಗಿರುವಂತಹ ಅಕ್ಕಪಕ್ಕ ತಾಲೂಕಿನಿಂದ ಬಂದಿರುವಂತಹ ಎಲ್ಲ ಗಣ್ಯಮಾನ್ಯರೇ, ರಾಜ್ಯ ಪರಿಷತ್ ಸದಸ್ಯರುಗಳೇ, ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನ ಕೊಟ್ಟೂರು ತಾಲೂಕಿನ ನೆಚ್ಚಿನ ನೌಕರ ಬಾಂಧವರೇ, ಹಾಗೂ ಈ ವೇದಿಕೆಯಲ್ಲಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಪತ್ರಕರ್ತರ ಮಿತ್ರರೇ ಮತ್ತು ಎಲ್ಲ ಬಂಧು ಭಗಿನಿಯರೇ, ಹೇಳ್ತಾ ಹೋದರೆ ಎಲ್ಲ ಇಲ್ಲಿ ಆಸೀನರಾಗಿರುವಂತಹ ಎಲ್ಲ ಬಂಧುಗಳೇ, ಖಂಡಿತ ಇವತ್ತು ಕೊಟ್ಟೂರು ತಾಲೂಕಿನ ಎರಡನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಈ ಒಂದು ಪದವಿಯನ್ನು ಪಡೀಲಿಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮ ನೆಚ್ಚಿನ ನಾಯಕರಾಗಿರುವಂತಹ ಶ್ರೀಯುತ ಷಡಕ್ಷರಿ ಸರ್ ಅವರ ನೇತೃತ್ವದಲ್ಲಿ ಖಂಡಿತ ಪುಣ್ಯ ಮಾಡಿರುವಂತಹ ಒಂದು ವಿಷಯ. ಯಾಕಂತಂದರೆ ಅವರ ಒಂದು ಚಾಕಚಕ್ಯತೆ, ಚುರುಕುತನ ಎಲ್ಲರೂ ಕೂಡ ಬರೀ ನೌಕರರ ಮನಸ್ಸನ್ನು ಗೆದ್ದಿದ್ದು ಗೆದ್ದಿದ್ದ ಗೆದ್ದಿದ್ದಲ್ಲ, ಇಡೀ ನೌಕರರ ಮನಸ್ಸುಗಳನ್ನು, ನೌಕರ ಕುಟುಂಬದ ಮನಸ್ಸುಗಳನ್ನು, ಯಾಕಂದರೆ ಸ್ವತಃ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಅವರ ಅಭಿಮಾನಿಗಳೇ. ಹಾಗಾಗಿಬಿಟ್ಟು ನೌಕ ಇಡೀ ನೌಕರರ ಮನಸ್ಸನ್ನು, ನೌಕರ ಸಭ ಕುಟುಂಬದ ಮನಸ್ಸನ್ನು ಅಷ್ಟೇ ಯಾಕೆ ನೌಕರರ ಪರಿಧಿಯನ್ನು ಮೀರಿ ಸಮಾಜದ ಮನಸ್ಸನ್ನು ಗೆದ್ದಿರುವಂತಹ ನಾಯಕ ನಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ ಏನಾದರೂ ಇದ್ದರೆ ಅದು ಶ್ರೀಯುತ ಷಡಾಕ್ಷರಿ ಅವರಿಗೆ ಹೆಮ್ಮೆಯ ಚಪ್ಪಾಳೆಯ ಮೂಲಕ ನಮ್ಮ ಹೆಮ್ಮೆಯ ನಾಯಕರನ್ನು ನಾವು ಖಂಡಿತ ಯಾವಾಗಲೂ ಕೂಡ ನಮಗೆ ಮೆಚ್ಚಿನ ನಾಯಕರೇ. ಹಾಗಾಗಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾರೂ ಅಸಾಮಾನ್ಯರಲ್ಲ, ಎರಡೆರಡು ಸಾರಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಒಂದು ರೀತಿ ಎಲ್ಲರೂ ಕೂಡ ಮೃಗರಾಜರ ಥರ, ಯಾಕಂದರೆ ಅವರಿಗೆ ಆಯ್ಕೆ ಆಗ್ತಕ್ಕಂಥದ್ದಿಲ್ಲ, ಅವರು ಸ್ವತಃ ಸ್ವತಃ ರಕ್ತದಲ್ಲೇ ಮೃಗ ರಾಜನ ಅಂದರೆ ಸಿಂಹದ ಶಕ್ತಿ ಇರುವಂತಹ ನಾಯಕರು. ಹಾಗಾಗಿ ಅಂತಹ ನಾಯಕರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನಮಿಸ್ತೇನೆ. ಜಾಸ್ತಿ ಮಾತಾಡೋದಿಲ್ಲ. ಅಧ್ಯಕ್ಷರೇ, ನಮ್ಮ ಕೊಟ್ಟೂರಿನ ತಾ ಕೊಟ್ಟೂರಿನ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಒಂದೆರಡು ನಾನು ಬೆಳಕನ್ನು ಚೆಲ್ಲಿಬಿಡ್ತೇನೆ. ಯಾಕಂತಂದರೆ ನಮ್ಮ ಕೊಟ್ಟೂರು ತಾಲೂಕು ಹೊಸ ತಾಲೂಕು, ನಮಗೆ ಇನ್ನೂ ಇಲ್ಲಿ ನೆಲೆ ಇಲ್ಲ, ಜಾಗ ಇಲ್ಲ.